ಮಹಾಲಯ ಅಮಾವಾಸ್ಯೆಯ ಶುಭಾಶಯಗಳು. ಮಹಾಲಯ ಅಮಾವಾಸ್ಯೆ ಭಾದ್ರಪದ ಮಾಸದ ಅಮಾವಾಸ್ಯೆ ಎಂದು ಬರುತ್ತೆ. ಈ ದಿನಾನ ಪಿತೃ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಪಿತೃಗಳಿಗೆ ತರ್ಪಣ, ಪಿಂಡದಾನ, ಶ್ರಾದ್ದ ಕ್ರಿಯೆಗಳನ್ನ ಮಾಡುವುದು ಅತ್ಯಂತ ಶ್ರೇಷ್ಠ ಅಂತ ಶಾಸ್ತ್ರ ಹೇಳುತ್ತೆ. ಈ ದಿನ ಪೂಜೆ ಮಾಡೋದ್ರಿಂದ ಪಿತೃಗಳು ತೃಪ್ತರಾಗಿ ಮನೆತನಕ್ಕೆ ಆಶೀರ್ವಾದ ಕೊಡ್ತಾರೆ ಅನ್ನೋ ನಂಬಿಕೆ ಇದೆ. ಮಹಾಲಯ ಅಮಾವಾಸ್ಯೆಯಿಂದ ದೇವಿ ನವರಾತ್ರಿಯ ಆರಂಭದ ಸೂಚನೆ ಸಿಗುತ್ತೆ. ಮಹಾಭಾರತದಲ್ಲಿ ಈ ದಿನದ ಮಹತ್ವವನ್ನ ತಿಳಿಸಲಾಗಿದೆ. ಕರ್ಣನ್ ಕತೆ ಬಹಳ ಪ್ರಸಿದ್ಧ. ಮಹಾಯುದ್ಧದಲ್ಲಿ ಕರ್ಣನ್ ಬಲಿದಾನ ಆದ ನಂತರ ಸ್ವರ್ಗಕ್ಕೆ ಹೋಗ್ತಾನೆ. ಆದ್ರೆ ಸ್ವರ್ಗದಲ್ಲಿ ಅವನಿಗೆ ಬಂಗಾರದ ಆಹಾರ ಬಿಟ್ರೆ ಏನೂ ಸಿಗ್ತಾ ಇಲ್ಲ. ಆಶ್ಚರ್ಯದಿಂದ ಕರ್ಣ ದೇವ್ರನ್ ಕೇಳ್ತಾನೆ, ನಾನ್ ಜೀವನದಲ್ಲಿ ಎಷ್ಟೋ ದಾನ ಧರ್ಮ ಮಾಡಿದ್ದೀನಿ, ಆದ್ರೆ ನನಗೆ ಅನ್ನ ಸಿಗ್ತಿಲ್ವಲ್ಲ ಅಂತ. ಆಗ ದೇವ್ರು ಹೇಳ್ತಾರೆ, ನೀನ್ ಬದುಕಿದ್ದಷ್ಟು ದಿನ ಬಂಗಾರ ಧನ ದಾನ ಮಾಡಿದ್ಯಾ, ಆದ್ರೆ ಪಿತೃಗಳಿಗೆ ಅನ್ನ ಜಲ ತರ್ಪಣ ಮಾಡಿಲ್ಲ, ಆದ್ರಿಂದ ನಿನ್ಗೆ ಸ್ವರ್ಗದಲ್ಲಿ ಅನ್ನ ಸಿಗ್ತಾ ಇಲ್ಲ ಅಂತ. ಕರ್ಣ ವಿನಂತಿಸ್ಕೊಂಡು ನನಗೆ ಭೂಮಿಗೆ ಹೋಗೋಕೆ ಪಿತೃಗಳಿಗೆ ತರ್ಪಣ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ ಕೇಳ್ಕೊಂತಾನೆ. ಆಗ ದೇವರು ಅನುಮತಿ ನೀಡಿ ಕರ್ಣನ ಭೂಮಿಗೆ ಭಾದ್ರಪದ ಅಮಾವಾಸ್ಯೆಯಂದು ತರ್ಪಣ ಮಾಡೋಕೆ ಕಳಿಸ್ತಾರೆ. ಆ ದಿನದಿಂದಲೇ ಮಹಾಲಯ ಅಮಾವಾಸ್ಯೆಯನ್ನ ಪಿತೃಗಳಿಗೆ ತರ್ಪಣ ಮಾಡುವ ದಿನವಾಗಿ ಆಚರಿಸಲಾಗುತ್ತೆ. ಧನ್ಯವಾದಗಳು.